ಹೇಳಿ ಸರ್.
ಆ, ನಮಸ್ಕಾರ. ಆ, ನಮ್ಮ ತೂಬಗೆರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರಿಗೆ ಅಲಂಕಾರ ಮತ್ತು ಲಾಡು ಪ್ರಸಾದ, ಒಳಗಡೆ ದ ಇದು ಲಾಡು ಕೊಡ್ತೀವಿ ಮತ್ತು ಅನ್ನದಾನ ಇರ್ತದೆ. ಆ, ಸಂಜೆ ಶ್ರೀನಿವಾಸ ಕಲ್ಯಾಣ ಇರ್ತದೆ. ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ತೂಬಗೆರೆ ಗ್ರಾಮಸ್ಥರು ಎಲ್ಲ ಸೇರಿ ಈ ವೈಕುಂಠ ಏಕಾದಶಿ ಹಬ್ಬವನ್ನು ಥರ ಹಬ್ಬ ಥರ ಆಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಕಾಲಾನುಕಾಲದಿಂದಲೂ ನಾವು ನಮ್ಮ ವೆಂಕಟರಮಣ ಸ್ವಾಮಿಗೆ ಒಂದು ಚಿಕ್ಕದಾಗಿ ಮಾಡ್ಕೊಬರ್ತೀವಿ. ಒಂದು ಹದಿನೈದು ವರ್ಷದಿಂದ ನಾವು ಸ್ವಲ್ಪ ಸುಮಾರಿಗೆ ಊರಿನವ್ರು ಎಲ್ಲರೂ ಸೇರಿ ಮಾಡ್ಕೊಂಬರ್ತಾಯಿದ್ದೀವಿ. ಸುತ್ತಮುತ್ತಲಿನವರು ಅಥವಾ ದೂರದಿಂದ ಬರ್ತಕ್ಕಂಥವ್ರು ತಿರುಪತಿಯಿಂದ ದ- ತಂದಿರ್ತಕ್ಕಂಥ ಈ ದೇವರನ್ನು ಬಂದು ನೋಡಿ ಆ ದೇವರ ಆಶೀರ್ವಾದ ಪಡೆದು ಆ, ಅವರ ಅನುಗ್ರಹವನ್ನು ಪಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ವಿ. ಬೆಳಗ್ಗೆ ಐದು ಗಂಟೆ ಸಮಯಕ್ಕೆ ತೆ- ಸರಿಯಾಗಿ ದೇವಸ್ಥಾನದ ದರ್ಶನಕ್ಕೆ ಬಿಡಲಾಗ್ತದೆ.
ವೈಕುಂಠ ದ್ವಾರ ಓಪನ್.
ವೈಕುಂಠ ದ್ವಾರ ಓಪನ್ ಆಗ್ತದೆ.
ಓಕೆ, ನಿಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ ತೂಬಗೆರೆ.
ವೈಕುಂಠ ಏಕಾದಶಿ ಅಂತಂದಾಗ ವಿಷ್ಣು ದೇವಾಲಯಗಳಲ್ಲಿ ಏಕಾದಶಿ ಆಚರಣೆ ವಿಶೇಷತೆ ಇರುತ್ತೆ. ಅದರಲ್ಲೂ ವೈಕುಂಠ ಏಕಾದಶಿ ಅಂತಂದರೆ ಶ್ರೀನಿವಾಸ ದೇವರು ಅಂದರೆ ವೆಂಕಟರಮಣ. ವೆಂಕಟರಮಣನ ದೇವಸ್ಥಾನದಲ್ಲಿ ವಿಶೇಷವಾದಂಥ ಪೂಜೆ, ಅಲಂಕಾರ ಇದು ಸಾರೋದ್ಧಾರವಾಗಿ ನಡೀತಾ ಬಂದಿರತಕ್ಕಂಥದ್ದು. ಈ ನಮ್ಮ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂತಂದರೆ, ಮೂಲತಃ ಇದು ನರಸಿಂಹದೇವರ ದೇವಸ್ಥಾನ. ಕಾರಣಾಂತರದಿಂದ ಪೂಜೆ ನಿಂತಿತ್ತು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಊರಿನ ಪ್ರಮುಖರಿಗೆ ಸ್ವಪ್ನದಲ್ಲಿ ಸ್ವಾಮಿ ದರ್ಶನ ಕೊಟ್ಟು, ನಾನು ತಿರುಪತಿಯಲ್ಲಿ ಇಂಥ ಕಡೆ ಇದ್ದೀನಿ, ನೀವು ಬಂದು ನನ್ನನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆದಲ್ಲಿ ಸಾರೋದ್ಧಾರವಾಗಿ ಇಲ್ಲಿ ವಿಜೃಂಭಣೆಯಾಗಿ ಪೂಜೆ ನಡೆಯುತ್ತೆ ಅಂತ ಹೇಳಿ ಸ್ವಪ್ನದಲ್ಲಿ ದರ್ಶನ ಕೊಟ್ಟು ತಿಳಿಸಿದಾಗ, ಊರಿನ ಪ್ರಮುಖರು ಎಲ್ಲರೂ ಸೇರಿ ಮಾತಾಡಿಕೊಂಡು ತಿರುಪತಿಗೆ ಹೋಗಿ ಅಲ್ಲಿ ತಿರುಪತಿಯಲ್ಲಿ ತಿರುಮಲೆಯಲ್ಲಿ ತಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನದಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿ ಅಲ್ಲಿಂದ ಈ ಮೂರ್ತಿ ಇದ್ದಂಥ ಜಾಗಕ್ಕೆ ಹೋದಾಗ ಅದು ಒಂದು ಅಂಗಡಿಯಲ್ಲಿತ್ತು ಅಂತ ಅಂತಕ್ಕಂಥದ್ದು ಪ್ರತೀತಿ ಇದೆ. ಅವನು ಯಾರಿಗೂ ಕೊಡದಿರ, ಅವರು ಪೂಜೆನೂ ಮಾಡದಿರ ಇಟ್ಕೊಂಡಿದ್ರಂತೆ. ಅಲ್ಲಿ ಯಾವುದೋ ಒಂದು ವಸ್ತುನ ಸ್ವಾಮಿ ಸ್ವಪ್ನದಲ್ಲಿ ಹೇಳಿದ್ರಂತೆ. ಅದರಂತೆ ಅದನ್ನು ಕೇಳಿದಾಗ ಇದೇ ತಂದು ಕೊಡ್ತೀನಿ ಅಂತ ಒಳಗಡೆ ಹೋದಂತೆ. ಹೋದಂಥ ಸಂದರ್ಭದಲ್ಲಿ ಇವರು ಆ ಮೂರ್ತಿಯನ್ನು ಎತ್ಕೊಂಡು ಅಲ್ಲೇನೋ ಒಂದು ಸ್ವಲ್ಪ ಕಾಣಿಕೆಯನ್ನು ಇಟ್ಬಿಟ್ಟು ತಗೊಂಬಂದಿದ್ದಾರೆ. ಇದು ರಕ್ತಚಂದನದ ವಿಗ್ರಹ, ಬಹಳ ಸುಂದರವಾಗಿದೆ. ಆ ಮೂರ್ತಿಯನ್ನು ಸುಮಾರು ಐನೂರು ವರ್ಷಗಳ ಹಿಂದೆ ಈ ನರಸಿಂಹದೇವರ ದೇವಸ್ಥಾನ ಏನಿತ್ತು ಇಲ್ಲಿ ತಂದು ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದಿನಿಂದ ಇಂದಿನವರೆಗೂ ರಥೋತ್ಸವಾದಿಗಳು, ವಿಶೇಷ ಪೂಜೆಗಳು ಎಲ್ಲ ವಿಜೃಂಭಣೆಯಿಂದ ನಡೀತಾ ಬಂದಿದೆ. ಈಗ ವೈಕುಂಠ ಏಕಾದಶಿಯೂ ಸಹ ಅತಿ ವಿಜೃಂಭಣೆಯಿಂದ ಈಗ ಸುಮಾರು ವರ್ಷಗಳಿಂದ ಊರಿನ ಪ್ರಮುಖರು, ಯುವಕರು ಎಲ್ಲರೂ ಸೇರಿ ಆಚರಿಸ್ತಾ ಬಂದಿದ್ದಾರೆ. ಇದು ಏಕಾದಶಿ ವಿಷ್ಣು ದೇವಾಲಯದಲ್ಲಿ ವಿಶೇಷತೆ ಇರುತ್ತೆ. ಬೆಳಗ್ಗೆ ನಾಲ್ಕೂವರೆಗೆ ಅಭಿಷೇಕಾದಿಗಳು ನಡೆಯುತ್ತೆ, ಅಲಂಕಾರ ಆಗುತ್ತೆ. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ.
ಹೇಳಿ.
ಈ ವೈಕುಂಠ ಏಕಾದಶಿ ವಿಶೇಷತೆಯಿಂದಾಗಿ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಭಕ್ತಿಗೀತೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಅನೇಕ ಗಾಯಕರು ಬರ್ತಾರೆ, ಭಕ್ತಿಗೀತೆಯನ್ನು ಹಾಡ್ತಾರೆ. ಕಲ್ಯಾಣೋತ್ಸವ ಸಂಜೆ ಆರು ಗಂಟೆಗೆ ಕಲ್ಯಾಣೋತ್ಸವ ಇರುತ್ತೆ. ಹಾಗೂ ಬಂದಂಥ ಭಕ್ತಾದಿಗಳಿಗೆ ದೇವರ ಪ್ರಸಾದ, ಲಾಡು ಪ್ರಸಾದವನ್ನು ವಿತರಿಸಲಾಗುತ್ತೆ. ಹಾಗೂ ಅನ್ನ ಸಂತರ್ಪಣೆ ಅಂದರೆ ಫಲಹಾರದ ಪ್ರಯುಕ್ತವಾಗಿ ಫಲಹಾರಗಳನ್ನು ನೀಡಲಾಗುತ್ತೆ. ಎಲ್ಲ ಗ್ರಾಮಸ್ಥರು, ನೆರೆಹೊರೆಯ ಗ್ರಾಮಸ್ಥರು ಎಲ್ಲರೂ ಸೇರಿ ವಿಜೃಂಭಣೆಯನ್ನು ಈ ವಿಜೃಂಭಣೆಯಿಂದ ಈ ವೈಕುಂಠ ಏಕಾದಶಿಯ ಆಚರಣೆಗೆ ಸಹಕಾರ ಕೊಡ್ತಾ ಇದ್ದಾರೆ.
ಓಕೆ.
ಏ ಬಿಡ, ಇವಾಗ ಎಲ್ಲ ವಾಯ್ಸ್ ರೆಕಾರ್ಡ್ ಮಾಡಿಸ್ ಮಾಡಿಸ್ತೀಯ ಗೊತ್ತಿಲ್ಲ. ಬೆಳಗ್ಗೆ ಬೆಂಗಳೂರು ಜನ ಹಿಂಗ್ ಬರ್ಬೇಕು, ಪೊಲೀಸರೆಲ್ಲ ಇಲ್ಲೇ ಹಿಂಗೆ ಕಳಿಸ್ಬೇಕು.